ಹೌದು
ಅವು ಮಾಸ್ತರ್ ಅವರ ಪಿಂಟು ಮಾಸ್ತರ ಸರ್ಸ್ಬೇಕಾದ್ರ ಬಹಳ ಬೇಕು. ಇದು ಮೊದಲು ತಲೆಯಾಗಿಟ್ಟುಕೋರಿ.
ಹೌದು ಹೌದು
ಯಾನು ಬೀರಪ್ಪನ ಖಾಂಡಿಗೆ ಎರಡು ವರ್ಷನ ಅಚ್ಚಿ ಕಡೆಗೆ ಹೋಗಿ ಬಾರ ತಂಗಿ ಗಂಡನ ಮನೆಗೆ ಹಾಡೇ ಬಿಟ್ಟಿ ನಾನು.
ಹೌದಾ ಇರ್ಲಿ.
ಈ ಸಿದ್ನೂರ್ ಊರಾಗ ಪಿಂಟು ಮಾಸ್ತರ್ನ ಯಾಕೆ ಕರೆಸ್ತಾರ? ಹೊಸ ಕ್ಯಾಲಿಗಳ ಹಾಡ್ತಾನ ಅಂತೇಳಿ ಕರೆಸ್ತಾರ ಅವರು.
ಹಾ
ಮಾತು ತಂದವ ಮಗನಲ್ಲ, ಮಾತು ತಂದವ ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದ್ ಹೌದ್ರಿ.
ಮಾತು ತಂದವ ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ, ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದ್ ಹೌದಾ
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ. ತುಂಬಿದ ಸಬದಾಗ ಯಾರು ಕೆಡಿಸಿ ಮಾತಾಡ್ತಾರ ಅವ್ರಿಗೆ ಮನುಷ್ಯ ಅನ್ನೋಕೆ ಬರೋದಿಲ್ಲ ಅಂತ ಹೇಳಿದ್ರು.
ಹೌದ್ ಹೌದು.
ಏ ಅಪ್ಪಗಳ, ಅಲ್ಲೇನತ್ತೈತ್ರಿ ಆಯ್ಜೋಳಿ ಕಿರಿಕಿರಿ, ಸ್ವಲ್ಪ ಸಮಾಧಾನ ರೀಪ್ಪ.
ಅಯ್ಯ ಬಡಗಿ ತುಂಬ ಮಡಿಯರ್ ತಲೆಯಾಗ ಅದನ್ನ ಬಡಗಿ
ಈ ಮಾತೇ ಯಾಕೆ ಹೇಳುದಿಲ್ಲಣ್ಣ?
ಯಾಕೆ ಹೇಳ್ತೀರಿ ಸರ್ ಇದೇ ಮಾತ?
ಮಾತು ತಂದವ ಮಗನಲ್ಲಪ್ಪ ಅಂತಂದ್ರ ಇವತ್ತಿನ ದಿವಸ ತಂದಿಗೆ ಮಗ ಹುಟ್ಟಿರ್ತಾನ ನೋಡು.
ಹಾ ಹಾ ಹೌದ್
ತಂದೆ ತಾಯಿ ತಂದೆ ಹೊಟ್ಟಿಲೆ ಮಗ ಹುಟ್ಟಿದ ಬಳಕ ಆ ತಾಯಿ ತಂದೆಗೆ ಹೆಸರು ತರುವಂಗ ಮಗ ಇತ್ತಂದ್ರ ತಾಯಿ ತಂದಿ ಹೇಳ್ತಾರ ಇದು ನನ್ನ ಮಗ ಅಂತ ಹೇಳಿ.
ಹೌದು. ನೋಡು ನನ್ನ ಮಗ ಏನ್ ದುಡಿತದ ಅಂತಾರ.
ತಾಯಿ ತಂದೆಗೆ ಬಟ್ಟ ಜೇರ್ ಕರ್ತ ಮಗ ತಂದಂದ್ರ ಅದು ನನ್ನ ಮಗ ಅಲ್ಲೋ ಹಾದ್ರ ಕುಟ್ಟ್ಯದ ಅಂತ ಹೇಳಿ ಸ್ವತಃ ತಂದಿನೇ ಬೈತಾನ ನಾಲ್ಕು ದಿನದಾಗ.
ಹೌದ್ ಹೌದ್ ಹೌದ್. ಎಲ್ಲಿ ಹೊಟ್ಟಿ ಬಂದವರು ಬೀಜ ಕೈ ಬೀಜ ಅಂತಾನ ಅಪ್ಪ ಮಗನಿಗೆ.
ಅದಕ್ಕೆ ಹಿಂಗ ಆಗಬಾರದು ಯಾವಾರ ವಾದ ಸಂದಿನೊಳಗ ಏನ್ ಮಾತಾಡಿದ್ರು ನಮ್ ಸರ್ಜೋಡಿ ಕಲಾವಂತರು, ಹೆಂಗ ಹೆಂಗ ಮೈ ಹೊಳಸಾಡಿದ್ರು, ಹೆಂಗ ಹೆಂಗ ಮಾಡಿದ್ರು,
ಹೌದ. ಏನು ಮಾತಾಡ್ರಿಪ್ಪ? ಹೆಂಗ
ಎಲ್ಲಿ ತಂದ್ರ ತಿಂದಿದ್ದು.
ಅಂದ್ರ ಇಟ್ ಮಾಡೋದ್ರಾಯ್ತು, ಪಿಟ್ಟನು ಪಳೆ ಸರಿತದ.
ಹಾ, ಇಟ್ಟು ಮಾಡಿದ್ರೆ ಇತ್ತು ಪಿಂಟುನು ಪಾಳ ಸರಿತದ.
ಹ್ಮ್
ಅವು ಮಾಸ್ತರ್ ಅವ್ರ ಪಿಂಟು ಮಾಸ್ತರ ಸರ್ಸ್ಬೇಕಾದ್ರ ಬಹಳ ಬೇಕು.
ಹೌದು
ಇದು ಮೊದಲು ತಲೆಯಾಗಿಟ್ಟುಕೋರಿ.
ಹೌದು ಹೌದು
ಯಾನು ಬೀರಪ್ಪನ ಖಾಂಡಿಗೆ ಎರಡು ವರ್ಷನ ಅಚ್ಚಿ ಕಡೆಗೆ ಹೋಗಿ ಬಾರ ತಂಗಿ ಗಂಡನ ಮನೆಗೆ ಹಾಡೇ ಬಿಟ್ಟಿ ನಾನು.
ಹೌದಾ ಇರ್ಲಿ. ಅವರು ಅಪೇಕ್ಷೆ ಹಾಡುದು ಹೆಣ್ಮಕ್ಳ ಮೇಲೆ ಹಾಡಾರ ಅವರು.
ಬೀರಪ್ಪನ ಗುಡಿ ಮುಂದೆ ಹಾಡಿ ಬಿಟ್ಟಿ ನಾನು.
ಹೌದ್.
ಈ ಸಿದ್ನೂರ್ ಊರಾಗ ಪಿಂಟು ಮಾಸ್ತರ್ನ ಯಾಕೆ ಕರೆಸ್ತಾರ? ಹೊಸ ಕ್ಯಾಲಿಗಳ ಹಾಡ್ತಾನ ಅಂತೇಳಿ ಕರೆಸ್ತಾರ ಅವರು.
ಹಾ
ಹೋಗಿ ಬಾರ ತಂಗಿ, ಅದ್ರ ಹೋಗಿ ಬಾರ ತಂಗಿ ಅಂತೇಳಿ ಜನರ ಮೇಲೆ ಸಾರಾಂಶ ಬಾಚಿ ಅಂದ್ ಹಾಡಿದ್ರ ಕರೆ ಕಡ್ಡಿ ಮಕ್ಕಿ ಕಡ್ಡಿ ಮಟ್ಟಿ ಕಾಶಿಬಾಯ್ದು ಮಾತಾಡಿದ್ರು ಅವ್ರು ನಮ್ ಕೆಂಚು ಮಾಸ್ತರ್ ಅವರು.
ಹೌದ್.
ಅದು ಶೀಲದ ವಿಷಯನೇ ಬೇರೆ, ತಂಗಿ ಅಕ್ಕ ತಂಗಿ ವಿಷಯನೇ ಬೇರೆ ಅದ.
ಹಾ
ಶೀಲದ ವಿಷಯನೇ ಬೇರೆ, ಅಕ್ಕ ತಂಗಿಯರನ್ನ ತಿಳಿಸಿ ಹೇಳುವಂತ ವ್ಯವಹಾರನೇ ಬೇರೆ. ಆ ಕಡ್ಡಿ ಮಟ್ಟಿ ಕಾಶಿಬಾಯಿ ಅವ್ರದ್ದು ವರ್ಣ ಮಾಡಿ ಹೇಳಿದ್ರಿ. ಅವ್ರದ್ದು ಯಾನ್ ಹಾಡಿದ್ರಿ
ಸ್ವಾಮಿ ಹೇಳುದು
ಅಂದ್ರೆ ಶೀಲನೇ ಬೇರೆ, ಅಕ್ಕ ತಂಗಿಯರ ವಿಷಯನೇ ಬೇರೆ.
ನೋಡ್ರಿ. ಅಕ್ಕ ತಂಗಿಯವರಿಗೆ, ತಾಯಂದರಿಗೆ, ಅಕ್ಕ ತಂಗಿಯರಿಗೆ ತಿಳಿಸಿ ನಾವು ಹೇಳುವಂತ ಇದು ಖ್ಯಾಲಿ ಅಲ್ಲ.
ಹಾ,
ಹೌದು.
ಕಡ್ಡಿಮಟ್ಟಿ ಕಾಶಿಬಾಯಿ ಅವ್ರದ್ದು ಆ ಸ್ಟೇಷನ್ ಮಾಸ್ತರ್ ಖುಷಿ ಕೈ ಕಡೆದು ಕಾಲ್ ಕಡೆದು
ಅಲ್ಲೇನೇ ಹೋಗಿದ್ದು ಗಂಟಿ ಹೊಡೆದಿದ್ದು
ಒಟ್ಟ ಏನಾರ ಮಾಡಿ ಬಣ್ಣ ಹಚ್ಬೇಕಂತಾರ ಅವ್ರು. ಈ ಮನಿ ಹೆಂಗ ಕಲರ್ ಮಾಡಿ ಏನ್ ಭಾರಿ ಕಟ್ಟಿರ ಅಂತ ಹೇಳಿ
ಖರೆ ಬಣ್ಣ ಹಚ್ಚು ಹಚ್ತಾರೆ ಖರೆ.
ಆ ಮನಿ ಮನಿ ಬಣ್ಣ ಎಷ್ಟು ಚಂದ ಹತ್ತಿರ ಅದಕ್ಕೆ ರೊಕ್ಕನೂ ಅಷ್ಟು ಖರ್ಚಾಗಿರ್ತದ, ಆ ಮನಿನೂ ಕೂಡ ಚಂದ ಕಾಣ್ತದ.
ಮಯೂರಿಗೆ
ಖರೆ ನಿಮಗ ರೊಕ್ಕ ಹೆಚ್ಚಿಗೆ ಕೊಟ್ರ ಹೇಳಿ ನೀವೆಲ್ಲ ಬಣ್ಣ ಹಚ್ಚಕ್ ಬಂದ್ರಿ, ಖರೆ ನಿಮಗ ಬಣ್ಣ ಕಾಣಿ ಬರಲ್ದು.
ಮೈಯ ಕಟ್ಟಿರಿ ಬಿಟ್ರೆ ಎಲ್ಲ ಉದುರಿ ಹೋಗ್ತದ ಬಣ್ಣ.
ಹಂಗ ಆಗ್ಬಾರ್ದು. ಯಾರು ಹೇಳಿದ್ರ ಅವರು ನಮ್ಮ ಪಿಂಟು ಮಾಸ್ತರ್ ಅವ್ರು ಹಿಂಗು ಟೆಪ್ಪಿಗೆ ತೋರ್ ಹಿಂಗು ಕೊಡೋರಂತ.
ಹ್ಮ್ ಹಾ, ಟೆಪ್ಪಿಗೆ ಕೈಯಾಗಿಡ್ದು ಹಾಡ್ತಾರ್ರಿ.
ಅಟ್ಯಾಕ್ ತ್ರಾಸ್ ತಗೊಂಡಿ ಕುಡ್ಲಿಕ್ಕೆ ಹೊಂಟಿ ಮಾಸ್ತರ್ ಮಾತ್ ನೀ ಎಲ್ಲಿ
ಕೆಂಚ ಮಾಸ್ತರ ಈ ಟೆಪ್ಪಿಗೆ ಮರ ಮರ ನಿಮಗ್ ಗೊತ್ತದನು?
ಹಡ ಹಡ
ತಲೆ ಮೇಲೆ ಟೆಪ್ಪಿಗೆಪ್ಪ ಅಂತಂದ್ರ ಗುಡಿ ಮೇಲಿನ ಕಳಸ ಇದ್ದಂಗ ಅಂತ ಹೇಳ್ತಾರ.
ಹಡ.
ನಮ್ಮ ಅಪ್ಪದೇವ್ರು ಹೇಳಿರ್ತಕ್ಕಂಥ ರೊಟೇಷನ್ ತಲೆ ಮೇಲೆ ಟೆಪ್ಪಿಗೆ ತೆಗೆದು ಜಿಗಿ ಎಟ್ಟು ಜಿಗಿತಿ ಜಿಗದು ಮತ್ತೆ ಹೊಳ್ಳಿ ಹಾಯ್ಕು ಅದು ತೆಳಗ ಬೆಳ್ಳಂಗಿಲ್ಲ ಟೆಪ್ಪಿಗೆ.
ಎಂಟು ತೆಗಿ ತೆಗಿ. ಹಾ, ಇನ್ನೇನು ಪೂರ್ಣದ ಇವ್ರಿಗೆ ಸುಮ್ಮ.
ಹ್ಯಾಂಗ್ರಿ ಮಠ ಮನೆಯವ್ರು ಇದ್ದೀರಿ ನೀವು, ಹ್ಯಾಂಗ್ ಮಾತಾಡ್ತೀರಿ, ಎಂತ ವಿಷಯಕ್ಕೆ ಬಾಯಿ ಹಾಕ್ತೀರಿ ಅಂತ ನೀವು
ಒಂದರೆ ಅರ್ಥ ಬೇಕಪ್ಪ ಮಾತ್ನಾಗ. ಸುಳ್ಳೆ ಇದಕ್ ಇದಕ್ ಟಿಂಗಲ್ ಮಾಡ್ತೀನಿ ಅಂದ್ರೆ ಹೆಂಗ್ ಸವಾರಿ ಮನಸ್ತದನು?
ನೋಡ್ರಿ. ನಿಮ್ ಯಾವಾರ ಏನು?
ಹೌದ್
ನಮ್ಮ ಗಬ್ಸ ಒಳಗೆ ರೇವಣ್ ಸಿದ್ ಸರ್ ಅವ್ರು ಬಂದಾರ ನಮ್ಮ ಮೇಳಿಗೆ.
ಹೌದಾ?
ನಮ್ ಸರ್ ಅವ್ರಿಗೆ ಅಟ್ಟೆ ನೀವು ಮಾತಾಡೋದ ಕೆಲಸ.
ಹಾ, ನಮಗೆ ಯಾಕೆ ಮಾತಾಡುದು?
ಯಾಕ ಈ ಮಾತು ನಿಮ್ಗೆ ನೆಲೋಗ್ಯಾಗನು ಕೂಡ ಹೇಳಿ ನಾನು.
ಹೌದ್
ಯಾರ ಜೋಡಿ ಶಿವಶರಣಗ ನನಗೆ ಕಾರ್ಯಕ್ರಮ ನೆಲೋಗೆ ಇದ್ದು ಅವತ್ತು ಕೂಡ ನಿಮ್ಗೆ ಹೇಳಿನ.
ಹೌದ್. ಹಾ ಹಾ.
ಆದ್ರ ನಮ್ಮ ವಿಷಯಕ್ಕೆ ನೀವು ಮಾತಾಡುವಂತ ಮಾತ ಸರ್ ಅವರ ಅಲ್ಲ.
ಹೌದಾ?
ನೀವು ನನ್ನ ಟೆಪಿಗೆ ಬಗ್ಗೆ ಹೇಳಿದ್ರಿ.
ಹೌದು
ಆ ಮೊನ್ನೆತ್ತ ಕೊಗಟ್ನೂರಾಗ ಹಾಡ್ಕಿ ಅದಪ್ಪ ರಾವತು ಅಣ್ಣಗ ನಿಮಗ ಯಾರಿಗೆ ಶಿವಶರಣಗ ಆ ನಮ್ಮ ರಾಯ್ ಬೇಕಾದ ಮುದುಕ ತಲೆ ಮೇಲೆ ಟೆಪ್ಪಿಗೆ ತೆಗೆದು ಸ್ಟೇಜ್ ಮೇಲೆ ಆ ದಂಡಿಗೆ ಒಂದು ಕುಣಿತಿದ, ಈ ದಂಡಿಗೆ ಒಂದು ಕುಣಿತಿದ.
ಹೌದು, ಆಗ್ಯಾವ್ರಿ ದಾರಿನ ಬಂಡ್ರ. ಹಾ,
ಆವಾಗ ಎಲ್ಲಿದ್ರಿ ನೀವು?
ಎಲ್ಲಿ ಮಕ್ಕೊಂತ್ರಿ ಆ ಜೀಪನಾಗ? ಹ್ಮ್, ಅದ್ರ ಗೋಧಿ ಹಚ್ಕೊಂಡ್ ಮಕ್ಕೊಂತ್ರೇನ್ರಿ?
ಎಲ್ಲಣ್ಣ ಕೆಂಚು ಮಾಸ್ತರ ಮಾತು ಹೆಂಗ ಆಲಕತ್ತದ ಗೊತ್ತದನು?
ಹಾ, ಹೆಂಗ್ರಿಪ್ಪ?
ಯಾವ್ದು ಶಾಸ್ತ್ರ?
ಆ ಗಂಡ ಹೆಂಡತಿ ಗಂಡಗ ಅಂದಿಸ್ದಂಗ ಆಲಕತ್ತದ.
ಹಾ, ಅಕ್ಕಿ ಹಂಗ ಇರ್ತಾಳ, ಅಕ್ಕಿ ತಗೋತೆ ಬಂದಿರ್ತಾಳ ಮೂಲ್ಯಾಗ ಒಣಕಿ.
ಆ ಹೆಂಡತಿಗೆ ಹೆಂಡತಿ ಗಂಡಗೆ ಹೇಳ್ತಾಳ, ಏನ್ ಹೇಳ್ತಾಳ ರೀ?
ಏನಂತ? ಏನ್ರಿಪ್ಪ?
ಆ ನೀವು ಸುರು ನನಗ್ ನೋಡಕ್ ಎಷ್ಟ್ ಮಂದಿ ಬಂದಿರಿ?
ಹೌದು, ನಾಲ್ಕು ಮಂದಿ ಬಂದಿದ್ದೆವು.
ನಾಲ್ಕು ಮಂದಿ ಬಂದಿರಿ.
ಹ್ಮ್
ಮತ್ತ ಮುಂದೆ ಎಂಗೇಜ್ಮೆಂಟ್ ಆದಾಗ ಎಷ್ಟ್ ಮಂದಿ ಬಂದಿರಿ?
ಒಂದ್ ಇಪ್ಪತ್ತೈದು ಮಂದಿ ಬಂದಿದ್ದೆವು.
ಎರಡು ಕ್ಲೋಸರ್ ಗಾಡಿ ಬಂದಿರಿ.
ಹ್ಮ್
ಆ ಮುಂದ ಲಗ್ನಕ್ಕೆ ಎಷ್ಟ್ ಮಂದಿ ಬಂದಿರಿ?
ಒಂದು ಲಾರಿ.
ಹಂಗ ನನ್ನ ಬಲ್ಯಾಕ ಎಂತ ತಾಕತ್ತದ ನೋಡ್ರಿ.
ಹೌದು
ನೀವು ನೋಡಕ್ ಬರ್ಬೇಕಾದ್ರ ಒಂದ್ ಐದಾರು ಮಂದಿ ಕೂಡಿ ಬಂದಿರಿ.
ಹೌದು
ಎಂಗೇಜ್ಮೆಂಟ್ ಬರ್ಬೇಕಾದ್ರೆ ಎರಡು ಕ್ಲೋಸರ್ ಮಂದಿ ಬಂದಿರಿ.
ಹೌದು
ಲಗ್ನಕ್ ಬರ್ಬೇಕಾದ್ರ ಒಂದು ಲಾರಿ ಮಂದಿ ಬಂದಿರಿ.
ಹೌದು
ನಾನ್ ನೋಡಿ ಹ್ಯಾಂಗ ಬಂದಿರಿ, ಒಬ್ಬಾಕಿನ ನಿಮ್ಮ ಮನಿ ಅದಳಾಕಿ.
ಹೌದಾ? ಇವರೆಲ್ಲ ಅನ್ಸ ಕಂಪನಿ ಇವರು.
ಅವ ಆ ಗಂಡ ಅಂದ ಹೆಂಡತಿಗೆ, ಏ ನೀ ನನ್ಕ ಹಚ್ಚಿದ್ದಲ್ಲ ಅಂದವ.
ಏನಂತ? ಮನೆಗಿಟ್ಟೇನೆ ಹತ್ತ.
ಆ ಇನ್ನೊಂದು ಮಾತು ಅದೇ ಹೆಂಡತಿ ಗಂಡ ಹೇಳಿದ್ರು.
ಏನಂತ?
ಒಂದ್ ನಾಲ್ಕು ಮಂದಿ ಕೂಡಿ ಮೂರ್ ಮಂದಿ ಆ ಹೆಣ್ಮಕ್ಳು ಕೂಡಿ ನೆರಿ ಹೊರಿಯವ್ರು ಕೂಡಿ ಮಾತಾಡ್ತಾರ.
ಹೌದು, ಕಲ್ಲವಕ್ಕ, ಸಂಗವಕ್ಕ, ಗುಬ್ಬೆವಕ್ಕ, ನಿಂಗವಕ್ಕ.
ಅವ್ರು ಮಾತಾಡೋ ಟೈಮ್ದಾಗ ಆಕಿ ಗೆಳತಿ ಹೇಳ್ತಾಳ ಒಬ್ಬಾಕಿ, ಏಯ್ ನನ್ನ ಗಂಡ ಇವತ್ತ ಇಳಕಾಲಿ ಸೀರೆ ತಂದನ, ಬಾಳ ಚಂದದ ಸೀರೆ,
ಏನತ್ತ? ಹೌದು, ಸಣ್ಣ ಮಂಡ ಸಿರಿತದನ ತಂಗಿ.
ಬಾಳ ಚಂದದ ಸೀರೆ ಅಂದ ಕೂಡಲೇನೆ ನೀಂದೇನ್ ಹೇಳ್ತಿ ಬಿಡು, ನನ್ನ ಗಂಡ ಮಾನಿ ಪಿಕ್ಚರ್ ಹೊಸ ಪಿಕ್ಚರ್ ಬಂದದ, ಪಿಕ್ಚರ್ ತೋರ್ಸ್ಕೊಂಡ್ ಬಂದನ, ನನ್ನ ಗಂಡ ಭಾರಿ ಏನಂದಳಕ್ಕಿ.
ಹೌದಾ, ಗಾಡಿ ಮೇಲೆ ಕುಂಡ್ರಿಸಿ.
ಆ ಮೂರನೇದಕ್ಕೆ ಅಂದಳು, ನಿಮ್ಮಿಬ್ಬರು ಮಂದಿ ಗಂಡನ ಬಗ್ಗೆ ವರ್ಣ ಮಾಡಿದ್ರಿ, ನನ್ನ ಗಂಡನ ಒಂದ್ಯಾರ ಕೇಳಿ ಹೇಳ್ತೀನಿ ಅಂದಳಕ್ಕಿ.
ಹಾ, ಹೇಳುವಂತವ್ರಾಗ್ರಿ.
ನನ್ನ ಗಂಡನ ಕೇಳಿ ಹೇಳ್ತೀನಿ ಅಂದ ಏನಾಗ್ಯದ ನಿನ್ನ ಗಂಡನ ಹೊತ್ತಿಗಳನ್ನ? ನಾನು ನನ್ನ ಗಂಡ ನನ್ನ ಗಂಡ ನಾನು ಕೂಡಿ ಬರುವಂತ ಟೈಮ್ದೊಳಗ ನನ್ನ ಗಂಡ ಒಂದು ಮಾತು ಹೇಳ್ದ ನನಗೆ, ಏಯ್ ನೀ ಎಷ್ಟು ಚಲೋ ಕಾಣಾಗಿತ್ತಿದೆ ಇವತ್ತ ನನ್ನ ಗಂಡ ನನಗಂದ.
ಏನ್ರಿಪ್ಪ ಮಾತ? ಹಾ,
ನಾ ಅಂದ ಚೀ ಹೋರಿ ಅಂತೇಳಿ ಅಂದಿದ್ ಅವತ್ ಹೋಗಿದ್ ಗಂಡ ಇನ್ನಾದ್ರು ಬಂದಿಲ್ಲ ಅಂದ ಆಕಿ.
ಹಾ, ಕಿಂದವನ ಮಾತ ಚೀ ಹೋರಿ
ಚೀ ಹೋರಿ ತಟ್ಟೆ ಅಂದಿದ್ ಖರೆ, ಆ ಗಂಡ ಅವತ್ ಹೋಗಿದ್ ಹೊಳ್ಳಿ ಇನ್ನಾದ್ರು ಬಂದಿಲ್ಲ ಅಂದ.
ಎಲ್ಲಿ ಬಿದ್ದು ಹೋಗಿ ಗಟ್ರದಾನ ದಾರು ಕುಡ್ಕೋ ಟೆನ್ಷನ್ಗೆ ಹಿಂಗ ಅಲ್ಗತ್ತ ಒಟ್ಟು ಕಂಪ್ನಿ ಎಲ್ಲ ಕಡಿ.
ಇಂಥ ಮಾತುಗಳನ್ನು ಮಾತಾಡಬೇಡ್ರಿ ಕೆಂಚು ಮಾಸ್ತರ್ ಅವರ. ಇಂಥ ಮಾತು ಪಿಂಟು ಮಾಸ್ತರ್ ಬಾಳ ತೆಗೆದಿಟ್ಟಾನ.
ಹ್ಮ್ ಗಡಿಬಿಡಿ.
ಏನ್ ಮಾತಾಡೋದ ಮಾತು ಮಾತು ಮಾತಾಗಿ ಉಳಿಬೇಕು ಖರೆ.
ಹ್ಮ್
ಇಲ್ಲಿ ಕಲಕಾಗುವಂತ ವ್ಯವಹಾರ.
ಹುಂಡೆ ಬಂಗಾರ ಯಾರು ಮಾತಾಡಬೇಡ್ರಿ, ಇದು ಹುಂಡೆ ಬಂಗಾರ ಅಂತ
ಅದಕ್ಕ ಅವ ನಮ್ಮ ಬಸ್ಸು ಹೇಳದ, ಹಿಪ್ಪರಗಿ ಬಸ್ಸು.
ಬಾಳ ಚಂದ ಹಾಡ್ತಾನ್ರಿ ಅವ.
ಅವಾಗಿನವ್ರು ಹಿರಿಯರು ಅಪ್ಪಗಳು ಅವ್ವಗಳು ಬ್ಯಾರೆ ಇದಿರ್ತ, ಈಗಿನವ್ರು ಬ್ಯಾರೆ ಇರ್ತ.
ಹ್ಮ್
ಅಂದ್ರ ನಾ ಹೇಳ್ತೀನಿ ತಡಿ, ಆಗಿನ ಅಪ್ಪಗಳು ಅವ್ವಗಳು ಬ್ಯಾರೆ ಇದ್ರತ್ ಹೇಳ್ದ, ಈಗಿನವ್ರು ಬ್ಯಾರೆ ಇರ್ತ.
ಮತ್ತೀಗ
ಬಸ್ಸು ಅವಾಗಿನವ್ರಿಗೆ ಕಾಲು ಸೀದಾ ಇದ್ದು ಈಗಿನ ಉಲ್ಟಾವೇನು
ಅವಾಗಿನ ಅನ್ನ, ಈ ಅವಾಗಿನ ಗಾಳಿ, ಅವಾಗಿನ ಮಳಿ, ಅವಾಗಿನ ಚಂದ್ರಮಿ ಅದ.
ನೋಡು. ಮುಖಾನು ಕರೆಕ್ಟ್ ಆದ, ಕಣ್ಣನು ಕರೆಕ್ಟ್ ಆದ, ಮೂಗುನು ಕರೆಕ್ಟ್ ಆದ. ಆಗಿನ ಹಿರಿಯರ್ ಇದ್ದಂಗೆ ಈಗಿನವ್ರನ್ನ ಹಾರ.
ಹಾ
ಏ ನಿಮ್ಮಂತವ್ರು ಹುಟ್ಟಿ ಚೇಂಜ್ ಆಗ್ಯದ ಓ ಬಸವಣ್ಣ.
ಖರೆ ನಿಮ್ಮ ನಡೆನುಡಿ.
ಹೌದಾ?
ಯಾಕ್ರಿ ನಮ್ಮಂತವ್ರು ನಿಮ್ಮಂತವ್ರು ಹುಟ್ಟಿ ಚೇಂಜ್ ಮಾಡಕತ್ತೀರ ನಾವು?
ಇವ್ರು ಏನ್ ಹಾಡಕತ್ತಾರ? ಹುಂಡೆ ಬಂಗಾರ ಕಾಲ ಹುಂಡೆ ಬಂಗಾರ ಜಾಸ್ತಿ ಮಾಡಕತ್ತಾರ ಗಂಡಿನವರು.
ಅದಕ್ಕೆಲ್ಲ ಹೇಳ್ತಾರ, ಈಗ ಮನಿಗೆ ಬಂದ ಕೂಡಲೇ ಹೆಣ್ ಹೆಣ್ತಿದ್ದ ಗಂಡನ ಲಗ್ನ ಮಾಡ್ಕೊಂಡು ಮನಿಗೆ ಬರ್ತಾಳ.
ಹೆಂಗ್ರಿಪ್ಪ? ಹ
ಮನಿಗೆ ಬಂದ ಕೂಡಲೇ ಅವ್ವ ಅಪ್ಪನ ಮ್ಯಾಲಿನ ಪ್ರೀತಿ ಕಮ್ಮ, ಹೆಂಡತಿ ಮ್ಯಾಲ ಪ್ರೀತಿ ಜಾಸ್ತಿ.
ಇಂಥವ್ರೇ
ಹಿಂಗ ಮಾಡದ ಕೂಡಲೇ ಅವ್ವ ಅಪ್ಪನ ಕಡೆಗೆ ಕಿಮ್ಮತ್ ಕಮ್ಮ ಆಗ್ತದ. ನಿಮ್ಮ ಕಡೆಗೆ ಆ ಹೆಂಡ ಗಂಡರ ಮತ್ತೆ ಹೆಂಡತಿ ಗಂಡ ಕೂಡ ನೀವು ಪ್ರೀತಿ ಪ್ರೇಮ ಹೆಚ್ಚು ಮಾಡಿದ್ರಪ್ಪ ಅಂತಂದ್ರೆ ಹೆಂಡತಿ ನಿಮ್ಗೆ ಒಂದಿನ ಜಪ್ಪತ್ತ ಬಡದಕ್ಕೆ
ಹೋಗ್ತಾರ ಅವ್ರವ್ರ ಮನೆಗೆ. ಏ ಮಾತಿನೊಳಗ ಮಾತಿಲ್ಲದವದು ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವದು ಮೋತಿ
ಎಲ್ಲಿದಪ್ಪ ಮೋತಿ ನೋಡಬಾರದು.
ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು.
ಏಯ್.